ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಮಾವಿನಕಾಯಿಂದ ರೆಡ್ ಚಟ್ನಿ ಮಾಡ್ತೀನಿ ನಾನು. ಖಾರದ ಪುಡಿ ಬೇಕು ಇದಕ್ಕೆ, ಮೇಯ್ನ್ ಖಾರದ ಪುಡಿ ಬೇಕು. ನೋಡಿ, ಸಣ್ಣ ಈರುಳ್ಳಿ ಬೇಕು, ಚಿಕ್ಕ ಈರುಳ್ಳಿ ಅಂತ ಬರುತ್ತೆ ಅದು. ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ. ಇವಾಗ ಮಾವಿನಕಾಯಿನೂ ಕಟ್ ಮಾಡ್ಕೊತೀನಿ. ಇದು ಕ್ಲೀನ್ ಮಾಡಿಬಿಟ್ಟು ಹುರಿಬೇಕು ಎಣ್ಣೆಯಲ್ಲಿ ಚೆಂದಾಗಿ ಇದನ್ನು. ಇವಾಗ ನಾನು ಕ್ಲೀನ್ ನೋಡಿದ್ರೆ ಈರುಳ್ಳಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಒಂದು ಸಾರಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ನೋಡಿ, ದಂಟು ಸಮೇತ ಹಾಕ್ಬೇಕು ಯಾವತ್ತೂ ಅಷ್ಟೇ, ತುಂಬಾ ಒಳ್ಳೆಯದಿದು ಕೊತ್ತಂಬರಿ ಸೊಪ್ಪು, ತುಂಬ ಒಳ್ಳೆಯದು. ದಂಟು ಸಮೇತ 5ರಿಂದ 6 ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಪುಡಿ, ಇದು ಬೆಳ್ಳುಳ್ಳಿ ಇಲ್ಲ ಮನೆಯಲ್ಲಿ, ಅದಕ್ಕೆ ಬೆಳ್ಳುಳ್ಳಿ ಪುಡಿ ಹಾಕ್ತಾಯಿದ್ದೀನಿ ನಾನು. ಬೆಳ್ಳುಳ್ಳಿ ಇದ್ದರೆ ನೀವು ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೋಬೋದು. ಇದನ್ನು ನಾನು ಹುರ್ಕೋಬೇಕು ಇವಾಗ, ಎಣ್ಣೆ ಹಾಕಿ ಹುರಿತೀನಿ. ಎಣ್ಣೆ ಇದು ಕಡಲೆಕಾಯಿ ಎಣ್ಣೆ, ನೀವು ಬೇರೆ ಯಾವ ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ಎಣ್ಣೆ ಒಂದು 100 ಗ್ರಾಮ್ಸ್, 100 ಗ್ರಾಮ್ಸ್ ಎಣ್ಣೆ ಬೇಕು. 5ರಿಂದ 6 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದರೆ ಕರೆಕ್ಟಾಗಿ 100 ಗ್ರಾಮ್ ಬರುತ್ತೆ. ಇಷ್ಟು ಎಣ್ಣೆ ಬೇಕು ಇದಕ್ಕೆ, ಎಣ್ಣೆ ಬೇಕೇ ಬೇಕು. ಸ್ವಲ್ಪ ಎಣ್ಣೆ ಕಾಯಬೇಕು. ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಹುರ್ಕೋಬೇಕು ಸ್ವಲ್ಪ. ಈರುಳ್ಳಿ ಚೆನ್ನಾಗಿ ಹುರಿತಾ ಇದೆ. ಏನಿಲ್ಲ ಅಂದರೆ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು ಈರುಳ್ಳಿನ. ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂದರೆ ನೀವು ಆಚೆ ಕೂಡ ಇಟ್ಕೋಬೋದು. ಏನಿಲ್ಲ ಅಂದರೆ ಒಂದು ತಿಂಗಳು ಇರುತ್ತೆ ಈ ಚಟ್ನಿ, ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ತಿಂಗಳ ಮೇಲೆ ಕೂಡ ಇಟ್ಕೋಬೋದು. ಫ್ರಿಜ್ಜಲ್ಲಿ ಬೇಕಾದ್ರೆ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು, ನೀವು ಇಡ್ಬೋದು ಚಟ್ನಿನ. ಚೆಂದಾಗಿ ಹಸಿ ವಾಸನೆ ಹೋಗ್ಬೇಕಿದೆ ಈರುಳ್ಳಿ. ಇವಾಗೇ ನೋಡಿ ನೀಟಾಗಿ ಫ್ರೈ ಆಗಿದೆ. ಈ ಥರ ಫ್ರೈ ಆಗಬೇಕಿದು, ಚೆನ್ನಾಗಿ ಫ್ರೈ ಆಗಬೇಕಿದು. ಚೆನ್ನಾಗಿ ಫ್ರೈ ಆಗೈತಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳೋಣ ನಾವು ಇದೇ ಎಣ್ಣೆಯಲ್ಲಿ. ದೂರ ದೂರ ಇರ್ರಿ ಸ್ವಲ್ಪ ಹಾಕುವಾಗೆ, ಯಾಕಂದ್ರೆ ಅದು ಚಟಪಟ ಅನ್ನತ್ತಲ್ವ, ಸಿಡಿಯುತ್ತೆ. ಕೊತ್ತಂಬರಿ ಸೊಪ್ಪನ್ನ ಇದ್ರ ಜೊತೆಲೇ ಹುರ್ಕೊಂಬಿಡ್ಬೇಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊತೀನಿ. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಅಷ್ಟೇ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ಅದನ್ನು ಗ್ಯಾಸ್ ಆಫ್ ಆದಮೇಲೆ ಹಾಕಬೇಕು. ಇವಾಗ ನಾನು ಚಿಲ್ಲಿ ಪೌಡ್ರ್ ಹಾಕೋಣ ಇದೇ ಎಣ್ಣೆಯಲ್ಲಿ. ಇದನ್ನು ಚೆನ್ನಾಗೆ ತಿರುಗಿಸ್ಕೊಳೋಣ. ಇದೇ ಎಣ್ಣೆಯಲ್ಲೇ ಹುರಿಬೇಕು, ಗ್ಯಾಸ್ ಆಫ್ ಮಾಡಿ ಹುರಿಬೇಕು. ಗ್ಯಾಸ್ ಆಫ್ ಇದೆ ಇವಾಗ ನಂದು. ಬೆಳ್ಳುಳ್ಳಿ ಪೌಡ್ರ್, ಇದು ಬೆಳ್ಳುಳ್ಳಿ ಪೌಡ್ರು 1 ಸ್ಪೂನಷ್ಟು ಹಾಕ್ಕೊಳೋಣ ನಾವು. ಬೆಳ್ಳುಳ್ಳಿ ಇದ್ದರೆ ಬೆಳ್ಳುಳ್ಳಿನೇ ಹಾಕ್ಕೋಬೋದು ನೀವು.
1 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ ನಾನು ಬೆಳ್ಳುಳ್ಳಿ ಪುಡಿನ. ಹಸಿ ಬೆಳ್ಳುಳ್ಳಿ ಇದ್ರೇ ಚೆಂದ, ಇನ್ನು ಅದು ಪರಿಮಳ ತುಂಬ ಘಮ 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 ಅಂತ ಇರುತ್ತೆ. ಇದು ತಣ್ಣಗಾಗಬೇಕು, ನಾವು ಮಿಕ್ಸಿಗೆ ಹಾಕ್ಕೋಬೇಕಂದ್ರೆ ತುಂಬ ತಣ್ಣಗಾದ್ಮೇಲೆ ಹಾಕ್ಕೋಬೇಕು. ನೋಡಿ, ತುಂಬ ತಣ್ಣಗಾಗಬೇಕು. ತಣ್ಣಗಾಗಕ್ಕೆ ನಾನು ಬಿಟ್ಟಿದ್ದೀನಿ. ತಣ್ಣಗಾಗಿದೆ. ಇವಾಗ ಅದು ಮಿಕ್ಸಿಗೆ ಹಾಕ್ಕೋಬೇಕು. ಮಾವಿನಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳೋಣ ಎಲ್ಲ ಫುಲ್ಲು. ಇವಾಗ ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಸಾಲ್ಟ್ ಹಾಕ್ಕೊಳೋಣ. ಸಾಲ್ಟ್ ಇದು ಪಿಂಕ್ ಸಾಲ್ಟು. ನೀವು ರಾಕ್ ಸಾಲ್ಟ್ ಕಲ್ಲುಪ್ಪಿದ್ರೂ ಹಾಕ್ಕೋಬೋದು ಬೇಕು. 1.5 ಟೇಬಲ್ ಸ್ಪೂನ್ ಹಾಕಿದ್ದೀನಿ ನಾನು. ನೀವು ರುಚಿ ತಕ್ಕಷ್ಟು ಹಾಕ್ಕೊಳ್ಳಿ ನೋಡಿಕೊಂಡು. ಇವಾಗ ಲಿಡ್ ಕ್ಲೋಸ್, ಮಿಕ್ಸಿ ಹಾಕೋಣ. ಇವಾಗಿದೆ ನೋಡಿದ್ರೆ ಒಂಚೂರು ನೀರು ಮುಟ್ಟಿಸ್ಕೋಬಾರ್ದು, ನೀಟಾಗಿ ರೆಡಿಯಾಗಿದೆ ಇದು. ಡೆಕೋರೇಷನ್ ಮಾಡ್ಕೊಳೋಣ. ನಾನು ಒಂದು ಬಾಟ್ಲಿಗೆ ಹಾಕಿ ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಿ ಬಂದಿದೆ ನೋಡಿದ್ರೆ, ಚಟ್ನಿ ಕಲರ್ಫುಲ್ಲಾಗಿದೆ. ಮಾವಿನಕಾಯಿ ಚಟ್ನಿ ಸೂಪರಾಗಿ ರೆಡಿಯಾಗಿದೆ ನೋಡಿ. ನೀವು ಆಚೆನೇ ಇಟ್ಕೋಬೋದು ಇದನ್ನು. ಅನ್ನದ ಜೊತೆ, ಚಪಾತಿ ಜೊತೆ, ಮೊಸರು ಹಾಕ್ಕೊಂಡು ಮುದ್ದೆ ಜೊತೆ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲದ್ರ ಜೊತೆಲೂ ತಿನ್ಬೋದು. ಇದು ಬೇಳೆ ಸಾರು ಜೊತೆಲೂ ತಿನ್ಬೋದು. ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ನಮ್ಮದು ವಿಡಿಯೋ ಫುಲ್ ನೋಡಿ, ಮಾಡಿರೋ ವಿಡಿಯೋಗಳು ಬರ್ತಾವೆ ನಿಮಗೆ. ವಿಡಿಯೋನ ಕ್ಲಿಕ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ನೋಡಿ, ಏನು ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ ಚಟ್ನಿ. ಇದೇ ಥರ ನೀವು ಮಾಡ್ಕೊಳ್ಳಿ.